ನಾವು ಆ ಆಶ್ರಮದವ್ರನ್ನ ಕೇಳ್ತೀವಿ, ನಿಮ್ಗೆ ಏನು ಅವಶ್ಯಕತೆ ಇದೆ ಅಂತ. ಅವ್ರು ಏನು ಲಿಸ್ಟ್ ಕಳಿಸ್ತಾರೆ ಅದೇ ಪ್ರಕಾರವಾಗಿ ವರ್ಷಕ್ಕೆ ಈ ಆಶ್ರಮಕ್ಕೆ ನಾವು ಎಲ್ಲ ನಮ್ಮ ಫ್ರೆಂಡ್ಸು ಮತ್ತು ನಮ್ಮ ನಮ್ಮ ಆತ್ಮೀಯರ ಬರ್ತ್ಡೇಗಳಾಗ್ಬೋದು, ಪುಣ್ಯಸ್ಮರಣೆಗಳಿಗೆ ನಾವು ಇಲ್ಲಿ ಬಂದು ಆಚರಣೆ ಮಾಡ್ತೀವಿ.
ನಮ್ಮ ಸುಬ್ಬಣ್ಣವ್ರ ನೇತೃತ್ವದಲ್ಲಿ ಇವತ್ತಿನ ದಿವಸ ಇಲ್ಲಿ ಆಶ್ರಮಕ್ಕೆ ಬೇಕಾದಂಥ ದವಸ ಧಾನ್ಯಗಳನ್ನು ಸಹ ಅವರು ಪೂರೈಕೆ ಮಾಡಿ ಅವರೆಲ್ಲರ ಕೈಲೂ ನಮಗೊಂದು ಆಶೀರ್ವಾದನ ಕೋರಿದಾಗೆ ನಾವು ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ.
ದಿನಾಂಕ 1-6-2025ರಂದು ನನ್ನ ಆತ್ಮೀಯ ಸಹೋದರರು ಹಾಗೂ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಗುಟ್ಟಳ್ಳಿ ನಾಗರಾಜು ಮತ್ತು ನಮ್ಮ ಕುಡಗಳ್ಳಿ ನಾಗರಾಜು ಮತ್ತು ಶಂಕರಪ್ಪನವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವೆಲ್ಲ ಎಲ್ಲ ನಾವು ಸಂಗಡಿಗರು, ಎಲ್ಲ ನಾವೆಲ್ಲ ಸಂಬಂಧಿಕರು ಮತ್ತು ಆತ್ಮೀಯ ಸ್ನೇಹಿತರೆಲ್ಲ ಸೇರಿಕೊಂಡು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾಯಿದ್ವಿ. ಯಾಕಂದರೆ ಎಲ್ಲ ಬರ್ತ್ಡೇಗಳಂದರೆ ಸುಮ್ಮನೆ ದುಂದು ವೆಚ್ಚ ಮಾಡ್ಕೊಂಡು, ಆರ್ಕೆಸ್ಟ್ರಾಗಳು ಇಟ್ಕೊಂಡು, ಡ್ಯಾನ್ಸ್ಗಳು ಮಾಡ್ಕೊಂಡು, ಬಿರಿಯಾನಿಗಳು ಮಾಡಿಸ್ಕೊಂಡು, ಮದ್ಯಪಾನಗಳು ಸೇವಿಸ್ಕೊಂಡು ದುಂಡು ಯಾವುದೇ ಆ ಥರ ಮಾಡಬಾರ್ದು. ಯಾಕಂದರೆ ಒಂದು ನಾವು ಏನೇ ಮಾಡಲಿ ಒಂದು ಅರ್ಥಪೂರ್ಣ ಕೆಲಸ ಮಾಡಬೇಕು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ನಾವು ಹುಟ್ಟೋವಾಗ ಯಾರ ಹೊಟ್ಟೆಯಲ್ಲಿ ಹುಟ್ತೀವಿ, ಯಾವ ಜಾತಿಯಲ್ಲಿ ಹುಟ್ತೀವಿ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಆದರೆ ನಮ್ಮ ಸಾವು ಚರಿತ್ರೆಯಲ್ಲಿ ಇರಬೇಕಾದ್ರೆ, ನಾವು ನಮ್ಮ ಸಾವು ಚರಿತ್ರೆಯಲ್ಲಿ ಇರಬೇಕಾದ್ರೆ ನಾವು ಏನು ಮಾಡಬೇಕು? ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು, ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡಬೇಕು. ಇಂಥ ಆಶ್ರಮಗಳಿಗೆ ನಾವು ಅವ್ರಿಗೆ ಬೇಕಾದಂಥ ಏನೋ ನಮಗೆ ಬೇಡದಿದ್ದು ಯಾರೋ ಪುಕ್ಷಾಟೆ ಕೊಡೋದು ತಂದಿಲ್ಲಿ ಕೊಟ್ಬಿಡೋದಲ್ಲ. ನಾವು ಆ ಆಶ್ರಮದವ್ರನ್ನ ಕೇಳ್ತೀವಿ, ನಿಮ್ಗೆ ಏನು ಅವಶ್ಯಕತೆ ಇದೆ ಅಂತ. ಅವ್ರು ಏನು ಲಿಸ್ಟ್ ಕಳಿಸ್ತಾರೆ ಅದೇ ಪ್ರಕಾರವಾಗಿ ವರ್ಷಕ್ಕೆ ಈ ಆಶ್ರಮಕ್ಕೆ ನಾವು ಎಲ್ಲ ನಮ್ಮ ಫ್ರೆಂಡ್ಸು ಮತ್ತು ನಮ್ಮ ನಮ್ಮ ಆತ್ಮೀಯರ ಬರ್ತ್ಡೇಗಳಾಗ್ಬೋದು, ಪುಣ್ಯಸ್ಮರಣೆಗಳಿಗೆ ನಾವು ಇಲ್ಲಿ ಬಂದು ಆಚರಣೆ ಮಾಡ್ತೀವಿ. ಯಾಕಂದರೆ ಇಲ್ಲಿರ್ತಕ್ಕಂಥವ್ರು ಪಾಪ ಯಾವ್ಯಾವ ಊರವರು, ಯಾವ ದೇಶದವರು, ಯಾವ ರಾಜ್ಯದವರು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಅವ್ರನ್ನ ನಮ್ಮ ಅಭಯ ಆಶ್ರಮದಲ್ಲಿ ನಮ್ಮ ಜಬಿಯವ್ರ ಮನೆ ಮಕ್ಕಳಂತೆ ಅವ್ರನ್ನ ಅವ್ರು ನೋಡಿಕೊಂಡು ಅವ್ರಿಗೆ ಟ್ರೀಟ್ಮೆಂಟ್ ಆಗ್ಬೋದು, ಮಾತ್ರೆಗಳಾಗ್ಬೋದು, ತುಂಬ ಕಷ್ಟ ಬಿದ್ದ ಅಂತ ಅವ್ರು ಮಾಡೋರಿಗೆ ನಾವು ಯಾವುದೋ ಒಂದು ಅಳಿಲ್ ಸೇವೆ ಮಾಡೋದಲ್ಲಿ ನಮಗೆ ಎಲ್ಲ ಒಂದು ಕಡೆ ಒಂದು ಬಾಬಾ ಸಾಹೇಬ್ರು ಹೇಳ್ದಂಗೆ ನಾವೆಲ್ಲ ಒಂದು ಒಂದು ಮಟ್ಟಕ್ಕೆ ಮುಟ್ತೀವಿ ಅನ್ನೋ ಒಂದು ಆಶ್ರಯದಲ್ಲಿ ಒಂದು ಇದರಲ್ಲಿ ನಾವು ಇದನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಸಹೋದರರಾದ ನಾಗರಾಜು ಮತ್ತು ನಮ್ಮ ಕೊಡಗಳ್ಳಿ ನಾಗರಾಜು, ನಮ್ಮ ಶಂಕರಪ್ಪನವ್ರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಇಲ್ಲಿ ಇರ್ತಕ್ಕಂಥ ನಮ್ಮ ವಿಜಯಕುಮಾರ್ ಅಣ್ಣವರಾಗ್ಬೋದು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂಥ ನಮ್ಮ ರಾಜ ಆರ್ಟ್ಸ್ ಮುನ್ರಾಜ್ ಅವರಾಗ್ಬೋದು, ನಮ್ಮ ಗಿರಿ ಆಗ್ಬೋದು, ನಮ್ಮ ನಮ್ಮ ಆನಂದ್ ಆಗ್ಬೋದು, ನಮ್ಮ CV ಸ್ವಾಮಿ ಆಗ್ಬೋದು, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಒಬ್ಬೊಬ್ಬರ ಹೆಸರು ಹೇಳಿದ್ರೆ ಎಲ್ಲರ ಹೆಸರು ಹೇಳ್ಕೊಂಡು ಹೋಗ್ಬೇಕು. ನಮ್ಮ MBJ ಹಾಸ್ಪಿಟ್ಲ್ನ PRO ನಮ್ಮ ಮುನಿಯಪ್ಪ ಅವರಾಗ್ಬೋದು, ನಮ್ಮ ರವಿ ಮಂಜು, ಮತ್ತು ನಮ್ಮ ಡ್ರಾಮಾ ಮಾಸ್ಟ್ರು ಮಾಲೂರಿಂದ ಬಂದಿದ್ದಾರೆ ನಮ್ಮ ಲಕ್ಷ್ಮಯ್ಯ ಅವರು, ಅವ್ರಿಗೂ ಸಹ ನಾನು ಅಭಿನಂದನೆ.
ಸಲ್ಲಿಸ್ತೇನೆ. ಮತ್ತು ವಾಸು ಮುನ್ರಾಜ್ ಅವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಅಷ್ಟೇ, ಎಲ್ಲರೂ ನಾವು ಆತ್ಮೀಯತೆಯಿಂದ ಪ್ರೀತಿ ವಿಶ್ವಾಸದಿಂದ ನಮ್ಮ ಸ್ನೇಹಿತರದ್ದು ಬರ್ತ್ಡೇ ಆಚರಣೆ ಮಾಡ್ತಾಯಿದ್ವಿ. ಪ್ರತಿಯೊಬ್ಬರು ಅಷ್ಟೇ ಉಳ್ಳವರು ನಮ್ಮ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಅರ್ಥಪೂರ್ಣವಾದ ಬರ್ತ್ಡೇಗಳನ್ನು ಆಚರಣೆ ಮಾಡ್ಕೋಬೇಕಂತ ಹೇಳ್ತಾ ಇವತ್ತು ನಮ್ಮ ಸಹೋದರರಾದ ನಾಗರಾಜು ಮತ್ತು ನಾಗರಾಜು ಶಂಕರಪ್ಪನವ್ರಿಗೆ ನಾನು ಹೃದಯಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಈ ದಿನ ನಮ್ಮ ಒಂದು ಹುಟ್ಟುಹಬ್ಬವನ್ನು ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು, ನಮ್ಮ ಆತ್ಮೀಯರು ಹಾಗೂ ನಮ್ಮ ಬಂಧು ವರ್ಗದವರೆಲ್ಲರೂ ಸೇರಿ ಭಾಳ ವಿಜೃಂಭಣೆಯಿಂದ ನಮ್ಮ ಹೊಸಕೋಟೆಯಲ್ಲಿ ಇಷ್ಟೊತ್ತು ಅಲ್ಲಿ ಕೇಕನ್ನು ಕಟ್ ಮಾಡಿಸಿ ಅಲ್ಲೆಲ್ಲರೂ ಸೇರಿ ಒಂದು ಆಶೀರ್ವಾದನ ಕೊಟ್ಟಿದ್ದಾರೆ ನಮಗೆ. ಅದೇ ರೀತಿ ನಮ್ಮ ಸುಬ್ಬಣ್ಣವ್ರ ನೇತೃತ್ವದಲ್ಲಿ ಇವತ್ತಿನ ದಿವಸ ಇಲ್ಲಿ ಆಶ್ರಮಕ್ಕೆ ಬೇಕಾದಂಥ ದವಸ ಧಾನ್ಯಗಳನ್ನು ಸಹ ಅವರು ಪೂರೈಕೆ ಮಾಡಿ ಅವರೆಲ್ಲರ ಕೈಲೂ ನಮಗೊಂದು ಆಶೀರ್ವಾದನ ಕೋರಿದಾಗೆ ನಾವು ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇದೇ ರೀತಿ ಎಲ್ಲರೂ ಯಾವುದು ದುಂದುವೆಚ್ಚಗಳನ್ನು ಮಾಡದೆ ಮುಂದೆ ಇವುಗಳಿಂದ ಒಂದು ಒಳ್ಳೆಯ ಕೆಲಸಗಳನ್ನು ಈ ಥರ ಆಶ್ರಮಗಳಿಗೆ ಕೊಡೋದ್ರ ಮೂಲಕ ಎಲ್ಲರೂ ಪ್ರಯತ್ನ ಮಾಡಬೇಕು. ನಮಗೆ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದಂಥ ನನ್ನೆಲ್ಲ ಸ್ನೇಹಿತರಿಗೂ, ಹಿತೈಷಿಗಳಿಗೂ, ಎಲ್ಲ ಬಂಧು ವರ್ಗದವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮತ್ತು ನಮ್ಮ.